ಎಂಪ್ಲಾಯಿ ಯೂನಿಯನ್ ಅವರ ಮುಖ್ಯಸ್ಥರೇ ಮತ್ತು ಇಲ್ಲಿ ಸ್ಟ್ರೈಕ್ ಗೆ ಕೂತಿರುವ ಅಷ್ಟು ಎಂಪ್ಲಾಯಿಗಳೇ ನನ್ನ ಜೊತೆ ಬಂದಿರೋ ಕಾರ್ತಿಕ್ ಅವರೇ ಜೈಪಾಲ್ ಅವರೇ ಮತ್ತು ಕೃಷ್ಣನ್ ಅವರೇ ನನಗೆ ಈಗೊಂದು ನಾಲ್ಕು ದಿನದ ಹಿಂದೆ ಗೊತ್ತಾಯ್ತು ನೀವೆಲ್ಲ ಸ್ಟ್ರೈಕ್ಗೆ ಕೂತಿದ್ದೀರಿ ಅಂತ ಹೋದ ಬಾರಿ ನೀವು ಸ್ಟ್ರೈಕ್ ಕೂತಿದಿರಿ ಫ್ಯಾಕ್ಟರಿ ಒಳಗಡೆ ಅವತ್ತು ಅವ್ರು ಕರೆದು ನಿಮ್ಗೆ ಭರವಸೆ ಕೊಟ್ಟರು ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿ ಒಂದು ಪರಿಹಾರ ಕೊಡ್ತೀವಂತ ಅಂತ ಪರಿಹಾರ ಕೊಟ್ಟಿಲ್ಲ ಮತ್ತೆ ನೀವು ಸ್ಟ್ರೈಕ್ ಬಗ್ಗೆ ನಾವು ಈಗಾಗಲೇ ರಾಹುಲ್ ಗಾಂಧಿಗೆ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಅವ್ರಿಗೆ ನಾವು ಇಮೇಲ್ ಕಳಿಸಿದ್ವಿ ಯಾಕಂದ್ರೆ ಅವರು ಎಲೆಕ್ಷನ್ ಬೀಜಲ್ ನಾವು ಈಗಾಗಲೇ ಪರ್ಸನಲ್ ಆಗಿ ಮೀಟ್ ಮಾಡಬೇಕಾಗಿತ್ತು ಆದ್ರೆ ಅವರು ಮಹಾರಾಷ್ಟ್ರ ಎಲೆಕ್ಷನ್ ಇಪ್ಪತ್ತನೇ ತಾರೀಕಿಂದ ನಾರ್ಮಲ್ ಫ್ರೀ ಆಗ್ತಾರೆ ಇಪ್ಪತ್ತೈದನೇ ತಾರೀಕಿಂದ ವಿಂಟರ್ ಸೆಷನ್ ಸ್ಟಾರ್ಟ್ ಆಗುತ್ತೆ ಅವತ್ತು ನನ್ನ ಜೊತೆ ಒಂದು ನಾಲ್ಕೈದು ಜನ ಕರ್ಕೊಂಡು ಹೋಗಿ ನಾನು ನಿಮ್ಗೆ ನಮ್ಮ ಕೈಲಾಗಿ ದೇಶ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ ಇತಿಹಾಸ ಇರುವಂತದ್ದು ಬೆಬಲ್ ಫ್ಯಾಕ್ಟರಿ ನೆಹರು ಅವರ ಕನಸು ಏನು ನವರತ್ನಗಳಲ್ಲಿ ಒಂದಾದ ಇದು ಇವತ್ತು ಯಾಕೆ ಇನ್ನೂ ಬದುಕಿದೆ ಅಂದ್ರೆ ಎಲ್ಲ ನಿಮ್ಮಿಂದ ಬದುಕಿದೆ ಅರವತ್ತು ವರ್ಷಗಳಿಂದ ನೀವು ಈ ಫ್ಯಾಕ್ಟರಿ ಬದುಕಿಸಿದೀರಾ ಲಕ್ಷಾಂತರ ಜನಕ್ಕೆ ಅನ್ನ ಕೊಟ್ಟಿದ್ದೀರಾ ದುಡ್ಡು ಕೊಟ್ಟಿದ್ದೀರಾ ಸೆಂಟ್ರಲ್ ಗೌರ್ಮೆಂಟ್ಗೆ ಇಂದ ನಿಮಗೆ ಅನ್ಯಾಯ ಮಾಡ ಹೊರಟಿರೋದು ನಾನು ವಿರೋಧಿಸಿದ್ದೀನಿ ನೀವೆಲ್ಲ ಸೇರ್ಕೊಂಡು ಈ ಕಂಪನಿ ಉದ್ಧಾರ ಮಾಡಿದೀರ ಐ ಟಿ ಐ ಮುಚ್ಚೋಯ್ತು ಎಚ್ ಎಂ ಟಿ ಮುಚ್ಚೋಯ್ತು ಎನ್ ಜಿ ಎಸ್ ಮುಚ್ಚೋಯ್ತು ಆದ್ರೆ ನೀವೇ ಮಾತ್ರ ರಕ್ತ ಕೊಟ್ಟು ಇದನ್ನ ಬದುಕೊಂಡ್ ಬಂದಿದ್ದೀರಾ ನಿಮ್ಮೊಬ್ಬರಿಗೆ ಅನ್ಯಾಯ ಮಾಡಲ್ಲ ಅವ್ರು ಒಳ್ಳೇದಾಗಲ್ಲ ಇಲ್ಲಿ ಮೂರ್ ಸಾವಿರ ಜನ ಕ್ಯಾಶುಲ್ ರೇವರೆಸ್ ಇರಬೇಕಾದ್ರೆ ನಾರ್ತ್ ಇಂದ ಹೊಸಬ್ರನ್ನ ಕರ್ಕೊಂಡ್ಬಾರಂತ ಅಗತ್ಯ ಇರ್ಲೇ ಇಲ್ಲ ಇದಕ್ಕೆ ಇದೇನಾಗಿದೆ ಅಂದ್ರೆ ಸೌತ್ ಇಂಡಿಯನ್ಸ್ ಬಹಳ ಸ್ಟ್ರಾಂಗ್ ಕರ್ನಾಟಕ ತಮಿಳುನಾಡು ಆಂಧ್ರ ಕೇರಳ ಇದು ನೋಡಿದ್ರೆ ಅವ್ರಿಗೆ ಭಯ ಯಾಕಂದ್ರೆ ನಾವು ಎಜುಕೇಟೆಡ್ಸ್ ಜಾಸ್ತಿ ಇದೀವಿ ಕಷ್ಟಪಡೋರು ಜಾಸ್ತಿ ಇದೀವಿ ನಿಮಗೆ ಅಲ್ಲಿ ಓದಿರ್ತೀರ ಸೆಂಟ್ರಲ್ ಗೌರ್ಮೆಂಟ್ ಹೈಯೆಸ್ಟ್ ಟ್ಯಾಕ್ಸ್ ಕೊಟ್ಟೋದು ನಾವೇ ನಾವು ಕೂಡ ಟ್ಯಾಕ್ಸ್ ಇಂದ ಯು ಪಿ ಬಿಹಾರ್ ಇವೆಲ್ಲ ಬದುಕ್ತಾ ಇದೆ ಇವ್ರೇನ್ ಇಷ್ಟು ಸಂಪಾದನೆ ಮಾಡ್ತಾರೆ ಏನ್ ಇದನ್ನ ನಾವು ತಗೊಳ್ಳೋಣ ಅಂತ ಹೇಳಿ ಇದೊಂದು ನಾರ್ತ್ ಇಂಡಿಯನ್ಸ್ ಮಾಡ್ತವರಂತ ಒಂದು ದ್ರೋಹ ಎಲ್ಲ ಅವ್ರನ್ನ ತಗೊಂಡ್ಬಂದು ಕೂರ್ಸ್ಬೇಕಿಲ್ಲಿ ನಮ್ಮವ್ರು ಭಿಕ್ಷೆ ಬಿಡಬೇಕು ನೀವ್ ನೋಡ್ತಾ ಇದ್ರೆ ಎಷ್ಟು ಜನ ನಾರ್ತ್ ಇಂಡಿಯನ್ಸ್ ಬಂದು ಸೆಟಲ್ ಆಗ್ತಾವ್ರೆ ಬೆಂಗ್ಳೂರಲ್ಲಂತೂ ಯಾವ ಕೆಲ್ಸಕ್ಕೂ ಗಾರೆ ಕೆಲ್ಸನೂ ನಮ್ಗ್ ಸಿಗ್ತಾ ಇಲ್ಲ ಇವತ್ತು ಎಲ್ಲ ನಾರ್ತ್ ಇಂಡಿಯನ್ಸ್ ಸೇರ್ಕೊಂಡ್ಬಿಟ್ಟಿದ್ದಾರೆ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ವರ್ಕರ್ಸ್ ಲೆವೆಲ್ ಅಲ್ಲಿ ಇದೆಲ್ಲ ಬಂದು ನಾರ್ತ್ ಇಂಡಿಯಾ ತುಂಬುವಂತ ಕೆಲಸ ಆಗ್ತಾ ಇದೆ ಈ ಹೊಸಬರಿಗಿಂತ ಎಕ್ಸ್ಪೀರಿಯನ್ಸ್ ನಡೆಯೋದು ಅದ್ ಗೊತ್ತು ಆದ್ರೆ ಇವ್ರು ಫ್ಯಾಕ್ಟ್ರಿ ನಡೆಯೋದ ಉದ್ದೇಶ ಅಲ್ಲ ಅವರು ನಾರ್ತ್ ಇಂಡಿಯಾ ಕೆಲಸ ಕಾರ್ಯದಲ್ಲಿ ಅವ್ರಿಗೆ ಬಂದು ಇಲ್ಲಿ ಉದ್ಯೋಗ ಕೊಡುವಂತ ಉದ್ದೇಶ ನೀವು ಭಿಕ್ಷೆ ಎತ್ತಿದ್ರು ಪರವಾಗಿಲ್ಲ ಇದು ಸೆಂಟ್ರಲ್ ಗವರ್ಮೆಂಟ್ ಮಾಡ್ತಾರ ಅನ್ಯಾಯ ಈಗಾಗಲೇ ಒಂದ್ಸತಿ ಎನ್ ಡಿ ಎರಡೇ ವರ್ಷದಲ್ಲಿ ಸೇಲ್ಗೆ ಇಟ್ಬಿಟ್ಟಿದ್ರು ಸುಮಾರು ಅರವತ್ತು ಸಾವಿರ ಕೋಟಿ ಪ್ರಾಪರ್ಟಿನ ಬರೀ ಆರು ಸಾವಿರ ಕೋಟಿ ಸೇಲ್ಗೆ ಇಟ್ಬಿಟ್ಟಿದ್ರು ಯಾರ ಕೋರ್ಟ್ ಹೋಗಿದ್ದಕ್ಕೆ ಇದು ನಿಂತಿದೆ ಇದರ ವಿರುದ್ಧ ನಾವೆಲ್ಲ ಸಂಘಟಿತರ ಹೋರಾಟ ಮಾಡಬೇಕು ನೀವೆಲ್ಲ ನಿಮ್ಮ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರಾ ನಾವು ನಿಮ್ ಜೊತೆ ಸೇರ್ಕೊಂಡು ಈ ಫ್ಯಾಕ್ಟ್ರಿ ಉಳಿಬೇಕು ನಮ್ಮ ಮುಂದಿನ ಪೀಳಿಗೆಗೂ ನಮಗೆ ಎಸ್ಪೆಷಲಿ ಕೇಂದ್ರದಲ್ಲಿರೋರಿಗೆ ನಮ್ಮ ಮಕ್ಕಳು ಓದ್ಕೋಬೇಕು ನಮ್ಮಮ್ಮಕ್ಕಳು ಕೆಲಸ ಮಾಡಿ ಇದಕ್ಕೋಸ್ಕರ ನಿಮ್ ಜೊತೆ ಸೇರ್ಕೊಂಡು ನಾನು ಹೋರಾಟ ಮಾಡ್ತೀನಿ ನಾವು ಇಪ್ಪತ್ತೈದನೇ ತಾರೀಕು ಒಳಗಡೆ ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರ್ ಎಂ ಬಿ ಪಾಟೀಲ್ ಅವರ ಮಾತಾಡಿ ಅವರಿಂದಲೂ ಸಲಹೆ ಪಡೆಯೋಣ ಸಾಧ್ಯ ಸಿಎಂ ಅಪಾಯಿಂಟ್ಮೆಂಟ್ ತಗೊಂಡಿನಿ ಅವರಿಂದ ಸಲಹೆ ಪಡೆಯೋಣ ನಾವು ಡೆಲ್ಲಿಗೆ ಹೋಗಿ ಇದು ನಮಗೆ ನ್ಯಾಯ ಸಿಂಗ ಹೋರಾಟ ಮಾಡ್ತೀನಿ ನಾನು ನಿಮ್ ಜೊತೆಲಿ ಇರ್ತೀನಿ ನೀವೆಲ್ಲ ನನಗೆ ಓಟ್ ಕೊಟ್ಟಿದ್ದೀರಾ ನನ್ಗೆಲ್ಲದೆ ಇರ್ಬೋದು ಆದ್ರೆ ಕೆ ಜಿ ಎಫ್ ಅಲ್ಲಿ ನನಗೆ ಮೂವತ್ತೆಂಟು ಸಾವಿರ ಓಟ್ ಸಿಕ್ಕಿರೋದು ನಿಜಿಂದ ಸಿಕ್ಕಿದೆ ನನಗೆ ಇದನ್ನ ನಾನು ಯಾವತ್ತು ಜೀವನ ಪರ್ಯಂತ ನಾನು ಬರೆಯಲ್ಲ ನಿಮ್ಮ ಋಣ ನನ್ನ ತಲೆ ಮೇಲಿದೆ ನಾವು ಸಹಾಯವರೆದು ಇದ್ರ ಬಗ್ಗೆ ಹೋರಾಟ ಮಾಡೋಣ ನಿಮ್ಗೆ ನ್ಯಾಯ ಕೊಡ್ಸೋ ತನಕ ನಾವಂತೂ ನಿದ್ದೆ ಹೋಗಲ್ಲ ಅಂತ ನಾನು ನಿಮ್ಗೆ ಭರವಸೆ ಕೊಡ್ತಾ ಇದ್ದೀನಿ ನಿಮ್ ಜೊತೆಗೆ ಇರ್ತೀನಿ ಡೆಲ್ಲಿಗೆ ಹೋಗೋಣ ನಾವು ಇದಕ್ಕೆ ನ್ಯಾಯ ಒಂದು ಕೊಡ್ಸೋ ತನಕ ನಾವು ನಿಮ್ ಜೊತೆ ನಿಮ್ಗೇನು ಅನುಕೂಲ ಬೇಕೋ ಹೇಳಿ ನಮ್ ಜೊತೆ ಇರ್ತೀನಿ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ